ಏಳು ದಿನಗಳಲ್ಲಿ ಜ್ಞಾನವಾಪಿ ಮಸೀದಿಯ ನೆಲಮಾಳಿಗೆಯಲ್ಲಿ ಪೂಜೆ ಪುನಸ್ಕಾರ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ ಅಂತೇಳಿ ಜಿಲ್ಲಾಡಳಿತಕ್ಕೆ ಅಥವಾ ಜಿಲ್ಲಾಧಿಕಾರಿಗೆ ಸೂಚನೆಯನ್ನ ಕೂಡ ಕೊಟ್ಟಿದೆ ಕೋರ್ಟ್. ವಾರಣಾಸಿಯ ಜಿಲ್ಲಾ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಮಸೀದಿಯ ನೆಲಮಾಳಿಗೆಯಲ್ಲಿ ಪೂಜೆ ಸಲ್ಲಿಸೋದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಏಳು ದಿನಗಳ ಒಳಗಾಗಿ ಮಾಡಿಕೊಳ್ಳಿ ಅಂತೇಳಿ ಸೂಚನೆಯನ್ನ ಕೊಡಲಾಗಿದೆ. ಹೀಗಾಗಿ ಮೂವತ್ತೊಂದು ವರ್ಷಗಳ ಬಳಿಕ ಮತ್ತೆ ವಾರಣಾಸಿಯ ಕಾಶಿ ವಿಶ್ವನಾಥ ದೇಗುಲಕ್ಕೆ ಹೊಂದಿಕೊಂಡೇ ಇರುವಂತಹ ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆ ಪುನಸ್ಕಾರಗಳು ಶುರುವಾಗುತ್ತೆ. ಹಿಂದೆ ಅದು ಶಿವನ ದೇವಸ್ಥಾನ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಪುರಾವೆಗಳು ಕೂಡ ಇದೆ. ಅಂದ್ರೆ ಕಾಶಿ ವಿಶ್ವನಾಥ ದೇಗುಲಕ್ಕೆ ಹೊಂದ್ಕೊಂಡಿರುವಂತಹ ಶಿವನ ದೇಗುಲದ ಒಂದು ಭಾಗವೇ ಆಗಿತ್ತದು. ಅದಕ್ಕೆ ಬಹಳಷ್ಟು ಪುರಾವೆಗಳಿತ್ತು. ಆದ್ರೆ ಅಲ್ಲಿ ಇತ್ತೀಚೆಗೆ ಅವಕಾಶವನ್ನ ಕೊಡ್ಲಾಗ್ತಾರೆ. ಆಮೇಲೆ ಲಾಯರ್ ಹೇಳ್ತಾ ಇದ್ರು, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಲ್ಲಿ ಆ ಪೂಜೆಯನ್ನ ನಿಲ್ಸೋದಕ್ಕೆ ಯಾವ್ದಂತ ಲಿಖಿತವಾದಂತ ಆದೇಶ ಇರ್ಲಿಲ್ಲ ಅನ್ನುವಂಥದ್ದು. ಯಾವ ಕಾರಣಕ್ಕಾಗಿ ಇಲ್ಲಿ ಪೂಜೆ ಪುನಸ್ಕಾರ ನಿಲ್ಲಿಸಬೇಕು ಅನ್ನುವಂಥದ್ದಕ್ಕೆ ಲಿಖಿತವಾದಂತ ಆದೇಶ ಇರ್ಲಿಲ್ಲ. ಅದನ್ನ ಕೂಡ ಕೋರ್ಟ್ ಇಲ್ಲಿ ಮನಗಂಡಿದೆ ಅನ್ನುವಂಥದ್ದನ್ನ ಅವ್ರ ಪರವಾದಂತ ವಕೀಲರು ಹೇಳ್ತಾ ಇದ್ರು. ಜ್ಞಾನವಾಪಿ ಮಸೀದಿಯಲ್ಲಿ ಸ್ಟೀಲ್ ತಂತಿ ಬೇಲಿಯನ್ನ ಅಳವಡಿಸಿ ಸ್ಟೀಲ್ ತಂತಿ ಬೇಲಿಯನ್ನ ಅಳವಡಿಸಿ ಅನ್ನುವಂಥದ್ದನ್ನ ಕೂಡ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ ತನ್ನ ತೀರ್ಪಿನಲ್ಲಿ. ಪೂಜೆ ಸಲ್ಲಿಸೋಕೆ ಬರುವಂತ ಅರ್ಚಕರುಗಳಿಗೆ ದಾರಿ ಮಾಡಿಕೊಡಿ, ಅಲ್ಲ ಅವರಿಗೆ ಮಸೀದಿಯ ಒಳಗಿನ ಆ ನೆಲಮಾಳಿಗೆಯಲ್ಲಿ ಬರುವಂತ ನಿಟ್ಟಿನಲ್ಲಿ ಸರಿಯಾಗಿ ತಂತಿ ಬೇಲಿಯನ್ನ ಹಾಕಿ ಅಥವಾ ಸ್ಟೀಲ್ ತಂತಿ ಬೇಲಿಯನ್ನ ಹಾಕಿ ಅವ್ರು ಸುಸೂತ್ರವಾಗಿ ಒಳಗೆ ಬಂದು ಪೂಜೆ ಪುನಸ್ಕಾರ ಸಲ್ಲಿಸಿ ಹೊರಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಆಮೇಲೆ ಲಾಯರ್ ಹೇಳಿರುವಂತ ಪ್ರಕಾರವಾಗಿ ಆ, ಕೇವಲ ಪೂಜೆ ಸಲ್ಲಿಸುವಂಥದ್ದು ಮಾತ್ರ ಅಲ್ಲ, ಅಲ್ಲಿ ಅರ್ಚಕರಿಗೆ ಹಾಗೆ ಭಕ್ತರಿಗೂ ಕೂಡ ಇನ್ಮೇಲೆ ಹೋಗೋಕೆ ಅವಕಾಶ ಇದೆ ಅನ್ನುವಂಥದ್ದು ಅವ್ರ ಲಾಯರ್ ಹೇಳಿರುವಂತ ಪ್ರಕಾರವಾಗಿ. ಆಮೇಲೆ ಹಲವು ಶಾಸನಗಳು ಕೂಡ ಅಲ್ಲಿ ಪತ್ತೆ ಆಗಿದ್ದಂಥದ್ದನ್ನ ನಾವು ನೋಡಬಹುದಾಗಿತ್ತು. ಕನ್ನಡದ ಕೆಲ ಶಾಸನಗಳು ಕೂಡ ಪತ್ತೆ ಆಗಿತ್ತು. ಬಹುಶಃ ಆ ಆ ಸಂದರ್ಭದಲ್ಲಿ ವಿಜಯನಗರದ ಸಾಮ್ರಾಜ್ಯದ ಕೆಲ ಸಾಮಂತ ರಾಜರುಗಳು ಈ ದೇಗುಲಕ್ಕೆ ನಡ್ಕೊಳ್ತಾ ಇದ್ರು. ಅದರಂತೆ ಅವ್ರೇನಾದ್ರೂ ಅಲ್ಲಿಂದ ಕಳಿಸ್ಕೊಟ್ಟಿರುವಂಥದ್ದು ಮತ್ತೊಂದು ಅದನ್ನ ಅಲ್ಲಿ ಶಾಸನದ ರೂಪದಲ್ಲಿ ಕೆತ್ತಿ ಬರೆಯಲಾಗಿತ್ತು ಅಥವಾ ದೊಡ್ಡ ನರಸ ಅನ್ನುವಂಥದ್ದು ಕೂಡ ಅಲ್ಲಿ ಉಲ್ಲೇಖ ಆಗಿರುವಂಥದ್ದು. ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗಿನ ಆ ಸಾಮಂತ ರಾಜ ಅನ್ನುವಂಥ ರೀತಿಯಾಗಿಯೂ ಕೂಡ ಅದನ್ನ ವಿಶ್ಲೇಷಣೆ ನಡೀತಾ ಇದೆ. ದೊಡ್ಡ ನರಸರು ಅನ್ನುವಂಥದ್ದು ಅಲ್ಲಿ ಉಲ್ಲೇಖ ಇತ್ತು. ಆಮೇಲೆ ಅದನ್ನು ಹೊರತುಪಡಿಸಿಯೂ ಕೂಡ ದೇಗುಲದಲ್ಲಿ ಇದು ಅಂದ್ರೆ ಮಸೀದಿಯಲ್ಲಿ ಇದು ಒಂದು ಹಿಂದೂ ದೇಗುಲ ಆಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಬಹಳಷ್ಟು ಪುರಾವೆಗಳು ಈಗ ಲಭ್ಯ ಆಗಿದೆ ಅನ್ನುವಂಥದ್ದೆಲ್ಲ ಒಂದು ಸಂಗತಿ. ಬಟ್ ಇಲ್ಲಿ ವಿಚಾರ ಅಂತ ಅಂದ್ರೆ ಅಲ್ಲಿ ಪೂಜೆ ಪುನಸ್ಕಾರ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು ಅನ್ನುವಂಥದ್ದು ಮೊದಲ ಒತ್ತಾಯ ಆಗಿತ್ತು. ಅದರ ಮುಂದುವರೆದ ಭಾಗವಾಗಿ ಮತ್ತಷ್ಟು ಬೇರೆ ಬೇರೆ ಎಲ್ಲ ಈಗ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಅಲ್ಲಿ ಮಸೀದಿಯನ್ನ ಸಂಪೂರ್ಣವಾಗಿ ದೇಗುಲಕ್ಕೆ ಆ ಜಾಗವನ್ನ ಬಿಟ್ಕೊಡ್ಬೇಕು ಅನ್ನುವಂಥ ರೀತಿಯಾಗಿಯೂ ಕೂಡ ಅರ್ಜಿ ಹಾಕೋದು, ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಹೋರಾಟಗಳ ವಿಚಾರಗಳು ಎಲ್ಲ ಈಗ ನಡೀತಾ ಇರುವಂತ ಸಂದರ್ಭ ಇದು. ಒಂದು ಹಂತದಲ್ಲಿ ಹಿಂದೂಗಳ ಪರವಾಗಿ ಅರ್ಜಿ ಸಲ್ಲಿಸಿದಂಥವ್ರು ಪೂಜೆ ಪುನಸ್ಕಾರಕ್ಕೆ ನಾನು ಮೊದಲೇ ಹೇಳಿದಾಗೆ ಅವ್ರಿಗೆ ಸಿಕ್ಕಂತ ಗೆಲುವು ಅಂತಾನೆ ಇದನ್ನ ವಿಶ್ಲೇಷಿಸಲಾಗ್ತಾ ಇದೆ ಕೂಡ.
ಹರೀಶ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಈಗ ನಿನ್ನೆ ಅಷ್ಟೇ ಒಂದು ಅರ್ಜಿ ಸಲ್ಲಿಕೆ ಆಗಿದೆ, ಕಾರ್ಬನ್ ಟೆಸ್ಟಿಂಗ್ ಆಗ್ಬೇಕು, ಅದಕ್ಕೆ ಕೋರ್ಟ್ ಅನುವು ಮಾಡ್ಕೊಡ್ಬೇಕು ಅನ್ನುವಂಥ ವಿಚಾರವಾಗಿ. ಈಗ ಅದರ ನಡು ನಡುವೆನೆ ಈಗ ಹಿಂದೂ ಅರ್ಜಿದಾರರ ಪರವಾಗಿ ಈಗ ತೀರ್ಪು ಬಂದಿದೆ ಅಂತ ಏನೀಗ ವಕೀಲರು ಹೇಳ್ತಾ ಇದಾರಲ್ಲ, ತೀರ್ಪಿನಲ್ಲಿ ಏನೇನು ಉಲ್ಲೇಖ ಆಗಿದೆ ಅನ್ನುವಂಥದ್ದು ಏನಾದ್ರು ಗೊತ್ತಾಗಿದೆ? ಆಮೇಲೆ ಅದಕ್ಕೆ ಹೋಗೋದಕ್ಕೆಲ್ಲ ವ್ಯವಸ್ಥೆ ಕೂಡ ಆಗ್ಬೇಕು ಅನ್ನುವಂಥ ಕೋರ್ಟ್ ಹೇಳಿದೆ. ಒಂದು ಅಂದಾಜಿನ ಪ್ರಕಾರವಾಗಿ ಎಷ್ಟು ಜನ ಅಲ್ಲಿಗೆ ಹೋಗಿ ಪೂಜೆ ಪುನಸ್ಕಾರದಲ್ಲಿ ಒಂದು ಹಂತದಲ್ಲೇ ನಿಲ್ಲೋದಕ್ಕೆ ಅವಕಾಶ ಇದೆ, ಇದೆಲ್ಲ ಏನೇನು ವಿಚಾರಗಳು ಗೊತ್ತಾಗ್ತಾ ಇದೆ ಹರೀಶ್?
ಆ ಮಾಲ್ತೇಶ್, ಮುಖ್ಯವಾಗಿ ಮ Gyanvapi ಮಸೀದಿಯ ನೆಲ ನೆಲಮಾಳಿಗೆ ಏನಿದೆ ಇಲ್ಲಿ ಆ ಹಿಂದೂ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಕುರುಹುಗಳು, ವಿಗ್ರಹಗಳು ಇದ್ದಾವೆ. ಅಲ್ಲಿ ಪೂಜೆಯನ್ನ ಸಲ್ಲಿಸಬೇಕು. ಈ ಹಿಂದೆ ಪೂಜೆಯನ್ನ ಸಲ್ಲಿಸಿದ್ವಿ, ಅದು ಕಾರಣಾಂತರಗಳಿಂದ ನಿಂತಿತ್ತು, ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ನಿಂತಿತ್ತು. ಅಲ್ಲಿ ನಾವು ಹಿಂದೂಗಳಾಗಿ ಅಲ್ಲಿ ಪೂಜೆಯನ್ನ ಸಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಿಲ್ಲಾ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಇವತ್ತು ವಿಚಾರಣೆ ನಡೆಸಿದಂತಹ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ನೆಲಮಾಳಿಗೆಯಲ್ಲಿ ಇರ್ತಕ್ಕಂತಹ ದೇವರ ವಿಗ್ರಹಗಳನ್ನ, ಹಿಂದೂ ಧರ್ಮದ ಕುರುಹುಗಳನ್ನ ಪೂಜಿಸಲಿಕ್ಕೆ ಅವಕಾಶ ಇದೆ ಅನ್ನುವಂತಹದ್ದು. ತೀರ್ಪು ಕೊಡುವಾಗ ಒಂದು ಮೂರು ಅಂಶಗಳನ್ನ ಉಲ್ಲೇಖವನ್ನ ಮಾಡಿದೆ. ಯಾರು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅವರಿಗೆ ಧಾರ್ಮಿಕವಾಗಿ ಪೂಜೆ ಮಾಡುವಂಥದ್ದು ಅವರ ಹಕ್ಕು ಅನ್ನುವಂಥದ್ದು ಒಂದು. ಮತ್ತೆ ಇನ್ನೊಂದು, ಆ ನೆಲಮಾಳಿಗೆಯಲ್ಲಿ ಏನು ಹಿಂದೂ ದೇವಸ್ಥಾನದ ಕುರುಹುಗಳಿದ್ದಾವೆ ಅಲ್ಲಿ ಹೋಗಿ ಪೂಜೆ ಮಾಡ್ಲಿಕ್ಕೂ ಅವಕಾಶ ಇದೆ ಅನ್ನುವಂಥದ್ದು. ಮತ್ತೆ ಇನ್ನೊಂದು ಮುಖ್ಯ ಅಂಶ ಏನು ಅಂತಂದ್ರೆ, ಆ ಪೂಜೆ ಮಾಡ್ಲಿಕ್ಕೆ ಜಿಲ್ಲಾ ಸ್ಥಳೀಯ ಆಡಳಿತ ಏನಿದೆ ಅದು ಅವಕಾಶವನ್ನ ಮಾಡಿಕೊಡ್ಬೇಕು. ಏಳು ದಿನಗಳ ಒಳಗಾಗಿ ಅಲ್ಲಿ ಯಾರು ಪೂಜೆ ಮಾಡ್ಲಿಕ್ಕೆ ಬಯಸ್ತಾರೆ ಅವರಿಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡಬೇಕು. ಪೂಜೆ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ಬೇಕು ಅಂದ್ರೆ ಅಲ್ಲಿ ಸರಿಯಾದ ರೀತಿಯ ವ್ಯವಸ್ಥೆಯನ್ನ ಮಾಡಬೇಕು. ಅಂದ್ರೆ ನೆಲಮಾಳಿಗೆಗೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಸರಿಯಾದ ದಾರಿಯನ್ನ ಮಾಡ್ಕೊಡ್ಬೇಕಾಗುತ್ತೆ, ಯಾಕೆಂದ್ರೆ ಕಾಂಪೌಂಡ್ ಇರುವಂತಹದ್ದು. ಮತ್ತೆ ಸುಪ್ರೀಂ ಕೋರ್ಟ್ ಈಗ ಮಸೀದಿಯ ಮುಂಭಾಗದ ಜಾಗ ಏನಿದೆ ಅದನ್ನ ಸೀಲ್ ಮಾಡಿದೆ. ವಜುಖಾನ ಅಂತ ಏನ್ ಕರೀತಾರೆ ಅಂದ್ರೆ, ಮೊದಲ ಬಾರಿಗೆ ಸರ್ವೆ ಮಾಡಿದಂತಹ ಸಂದರ್ಭದಲ್ಲಿ ಫೌಂಟೇನ್ ರೀತಿಯಾದಂತಹ ಒಂದು ಆಕೃತಿ, ಶಿವಲಿಂಗದ ಆಕೃತಿ ಸಿಕ್ಕಿತ್ತು ಅನ್ನುವಂಥದ್ದು ಏನು ಆ ಚರ್ಚೆ ನಡೀತಾ ಇತ್ತು. ಆ ಭಾಗವನ್ನ ಈಗ ಸುಪ್ರೀಂ ಕೋರ್ಟ್ ಸಂಪೂರ್ಣವಾಗಿ ಸೀಲ್ ಮಾಡಿದೆ. ಅಲ್ಲಿ ಯಾರು ಕೂಡ ಹೋಗುವಾಗಿಲ್ಲ, ಅಲ್ಲಿ ನಮಾಜ್ ಕೂಡ ಮಾಡುವಾಗಿಲ್ಲ, ಹಿಂದೂಗಳಾಗಿರ್ಬೋದು ಮುಸ್ಲಿಮರಾಗಿರ್ಬೋದು ಅವರು ಹೋಗೋಗಿಲ್ಲ, ಸಂಪೂರ್ಣ ಸೀಲ್ ಮಾಡಿದೆ. ಆ ಪ್ರದೇಶವನ್ನ ಸರ್ವೆ ಮಾಡಬೇಕು ಮತ್ತೊಮ್ಮೆ ಅನ್ನುವಂತಹ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಪ್ರದೇಶವನ್ನ ಹೊರತುಪಡಿಸಿದಂತೆ ಮಸೀದಿಯ ನೆಲಮಾ ನೆಲಮಾಳಿಗೆಯಲ್ಲಿ ಇರ್ತಕ್ಕಂತಹ ಹಿಂದೂ ದೇವಸ್ಥಾನದ ಕುರುಹುಗಳಾಗಿರ್ಬೋದು, ಹಿಂದೂ ವಿಗ್ರಹಗಳಿಗೆ ಪೂಜೆ ಮಾಡಲಿಕ್ಕೆ ಈಗ ಜಿಲ್ಲಾ ನ್ಯಾಯಾಲಯ ಅವಕಾಶವನ್ನ ಕೊಟ್ಟಿದೆ. ಅದು ಏಳು ದಿವಸಗಳ ಒಳಗಾಗಿ ಯಾರು ಪೂಜೆಗೆ ಹೋಗ್ಬೇಕು, ಪೂಜೆ ಮಾಡಬೇಕು ಅಂತ ಬಯಸ್ತಾರೆ ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಮತ್ತೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಹೇಳಿದೆ. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರ ತನಕ ಅಲ್ಲಿಗೆ ನೆಲಮಾಳಿಗೆಗೆ ವ್ಯಾಸಮಾಳಿಗೆ ಅಂತ ಕರೀತಾರೆ, ಆ ನೆಲಮಾಳಿಗೆಗೆ ಹೋಗ್ಲಿಕ್ಕೆ ಅವಕಾಶ ಇತ್ತು, ಪೂಜೆಯನ್ನು ಕೂಡ ಮಾಡ್ಲಾಗ್ತಿತ್ತು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತಂದಂತಹ ಕಾಯ್ದೆಯ ಅನ್ವಯ ಸಾವಿರದ ಒಂಬೈನೂರ ನಲವತ್ತೈದರ
ಹರೀಶ್ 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 ಜಸ್ಟ್.